ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಕರಿಮಣಿ ಧಾರಾವಾಹಿ ಕೂಡ ತುಂಬಾ ಜನಪ್ರಿಯತೆಯನ್ನು ಪಡೆದಂಥ ಧಾರಾವಾಹಿ. 413 ಸಂಚಿಕೆಗಳಿಗೆ ಕರಿಮಣಿ ಧಾರಾವಾಹಿ ಮುಕ್ತಾಯವಾಗಿದೆ. ಕರಿಮಣಿ ಸೀರಿಯಲ್ನ ಅಂತಿಮ ಸಂಚಿಕೆಯಲ್ಲಿ ವಿಭಿನ್ನ ತಿರುವು ನೀಡಲಾಗಿತ್ತು. ಇಷ್ಟು ದಿನ ಬ್ಲ್ಯಾಕ್ ರೋಸ್ ಆಗಿ ಕರ್ಣನಿಗೆ ಕಾಟ ಕೊಟ್ಟಿದ್ದಂತಹ ಅರುಂಧತಿಗೆ ಕೊನೆಯಲ್ಲಿ ಯಾವ ಗತಿ ಬಂತು ಅಂತ ನೀವು ಕೂಡ ನೋಡಿದ್ದೀರಾ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಹಾಡು ಟ್ರೆಂಡ್ ಆದ ಸಮಯದಲ್ಲಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆರಂಭವಾದ ಸೀರಿಯಲ್ ಕರಿಮಣಿ ಕಳೆದ ಒಂದು ವರ್ಷದಿಂದ ಕನ್ನಡ ಕಿರುತೆರೆ ವೀಕ್ಷಕರಿಗೆ ಮನರಂಜನೆ ನೀಡಿದಂಥ ಕರಿಮಣಿ ಧಾರಾವಾಹಿ ಇದೀಗ ಮುಕ್ತಾಯಗೊಂಡಿದೆ. ಫೆಬ್ರವರಿ 19, 2024ರಂದು ಕರಿಮಣಿ ಸೀರಿಯಲ್ ಪ್ರಸಾರ ಆರಂಭಿಸಿತು. ಮೊದಲು ರಾತ್ರಿ 9:30ಕ್ಕೆ ಕರಿಮಣಿ ಪ್ರಸಾರವಾಗ್ತಿತ್ತು. ಕರಿಮಣಿ ಧಾರಾವಾಹಿ ಒಟ್ಟು 413 ಸಂಚಿಕೆಗಳ ಪ್ರಸಾರ ಕಂಡಿದೆ. ಜುಲೈ 17, 2029ರಂದು ಕರಿಮಣಿ ಧಾರಾವಾಹಿ ಕಟ್ಟಕಡೆಯ ಸಂಚಿಕೆಯನ್ನು ಟೆಲಿಕಾಸ್ಟ್ ಮಾಡಿತ್ತು. ಅಂದಹಾಗೆ ಕೊನೆಯ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋದಾದರೆ, ಕರ್ಣನನ್ನು ಕೊಲೆ ಮಾಡೋದಕ್ಕೆ ಸಾಕು ತಾಯಿ ಅರುಂಧತಿ ಪ್ರಯತ್ನಿಸುತ್ತಾರೆ. ಆದರೆ ಪವಾಡ ಸದೃಶ ರೀತಿಯಲ್ಲಿ ಕರ್ಣ ಬದುಕಿಬಿಟ್ಟ. ಕರ್ಣ ಬದುಕಿದ ವಿಚಾರ ಗೊತ್ತಾದ ಮೇಲೆ ಮನೆಯವರನ್ನೆಲ್ಲ ಅರುಂಧತಿ ಕಿಡ್ನಾಪ್ ಮಾಡಿದಳು. ಎಲ್ಲರನ್ನ ಕಟ್ಟಿಹಾಕಿದ ಸ್ಥಳಕ್ಕೆ ಕರ್ಣ ಬಂದೇ ಬಿಟ್ಟ. ಮನೆಯವರನ್ನೆಲ್ಲ ಕರ್ಣ ಬಿಡಿಸಿದ. ಆನಂತರ ಅರುಂಧತಿ ಕಪಾಳಕ್ಕೆ ಹಳೆ ಸಿಟ್ಟಿನಿಂದ ಅನುರಾಧ, ಪಾಪಣ್ಣ ಹಾಗೂ ಮಂಜಣ್ಣ ವನಜ ಏಟು ಮೇಲೆ ಏಟು ಕೊಡ್ತಾರೆ. ಇನ್ನೇನು ಕರ್ಣನನ್ನ ಅರುಂಧತಿ ಗನ್ನಲ್ಲಿ ಶೂಟ್ ಮಾಡಬೇಕಿತ್ತು. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಬಂದು ಅರುಂಧತಿಗೆ ಹೊಡೆಯುತ್ತಾರೆ. ಇನ್ನು ಅರುಂಧತಿಯ ತಲೆಗೆ ಬಲವಾದ ಪೆಟ್ಟು ಬಿತ್ತು. ಪರಿಣಾಮ ಅರುಂಧತಿಗೆ ಮೆಮೊರಿ ಲಾಸ್ ಆಗಿದ್ದು ಬೇರೆ ದಾರಿ ಇಲ್ಲದೆ ದೇವಸ್ಥಾನದಲ್ಲಿ ಭಿಕ್ಷುಕಿಯಾಗಿ ಬಿಟ್ಟಳು. ದೇವಸ್ಥಾನದಲ್ಲಿ ಅರುಂಧತಿ ಭಿಕ್ಷೆ ಬೇಡುತ್ತಿರುವುದನ್ನು ಕಂಡು ಎಲ್ಲರಿಗೂ ಕರುಳು ಹಿಂಡಿದಂತೆ ಆಗುತ್ತದೆ. ಆದರೆ ಮಾಡಿದ ಪಾಪಕ್ಕೆ ಸರಿಯಾದ ಶಿಕ್ಷೆ ಸಿಕ್ಕಿದೆ ಅಂತ ಎಲ್ಲರೂ ಭಾವಿಸುತ್ತಾರೆ. ಇತ್ತ ಭರತ್ ಹಾಗೂ ಸಿಂಚನ ಮದುವೆ ಫಿಕ್ಸ್ ಆದರೆ ಅತ್ತ ಕರ್ಣನಿಗೆ ಸಾಹಿತ್ಯ ಮನಸಾರೆ ಪ್ರಪೋಸ್ ಮಾಡಿದಳು. ಇನ್ನು ಕೋಮಾದಲ್ಲಿರುವಂತಹ ಸಾಹಿತ್ಯ ತಂದೆಗೆ ಪ್ರಜ್ಞೆ ವಾಪಸ್ ಕೂಡ ಬಂತು. ಅಲ್ಲಿಗೆ ಕರಿಮಣಿ ಧಾರಾವಾಹಿಗೆ ಹ್ಯಾಪಿ ಎಂಡಿಂಗ್ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ಕರಿಮಣಿ ಧಾರಾವಾಹಿಯು ತನ್ನ ಕಥೆಯನ್ನ ಮುಗಿಸ್ತು ಅಂತಾನೆ ಹೇಳ್ಬೋದು. ಇನ್ನು ಕರಿಮಣಿ ಧಾರಾವಾಹಿಯಲ್ಲಿ ನಾಯಕನ ಪಾತ್ರದಲ್ಲಿ ಕರ್ಣ ಆಗಿ ಅಶ್ವಿನ್ ಯಾದವ್ ಅವರು ಕಾಣಿಸಿಕೊಂಡಿದ್ರು. ನಾಯಕಿ ಸಾಹಿತ್ಯ ಆಗಿ ಸ್ಪಂದನಾ ಸೋಮಣ್ಣ ಅವರು ಕಾಣಿಸಿಕೊಂಡಿದ್ರು. ವಿಲನ್ ಆಗಿ ಅರುಂಧತಿಯಾಗಿ ಅನುಷಾ ರಾವ್ ಅವರು ಕಾಣಿಸಿಕೊಂಡಿದ್ರು. ಇನ್ನು ಕರಿಮಣಿ ಧಾರಾವಾಹಿಯಲ್ಲಿ ತಮ್ಮ ತಮ್ಮ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕರಿಮಣಿ ಧಾರಾವಾಹಿಯಲ್ಲಿ ನಿಮ್ಮ ಫೇವ್ರೆಟ್ ಆ್ಯಕ್ಟರ್ ಯಾರು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.